ಲೈಟ್ ಆನ್ ಇರಲಿ ಒಂದು ಸ್ವಲ್ಪ ಹೊತ್ತು. ಲೈಟ್ ಹೇಳ್ತೀವಿ, ಆಮೇಲೆ ಆಫ್ ಮಾಡಿವ್ರಂತೆ. ಲೈಟ್ ಆನ್ ಇರಲಿ. ದಯಮಾಡಿ ಯಾರು ಕೂಡ ಮೊದಲು ದೇವಿಯ ಮುಂದೆ ದೀಪವನ್ನು ಹಚ್ಚಿದ ನಂತರ ನೀವು ಹಚ್ಚಬೇಕಾಗ್ತದೆ. ಮುಂಚೆನೆ ನೀವು ನಂತರ ಬೇರೆ ಮುಂದಿರ್ತಕ್ಕಂಥ ಎಲ್ಲ ದೀಪಗಳನ್ನ ಹಚ್ಚಲಿಕ್ಕೆ ಅವಕಾಶ ಇರ್ತದೆ. ದಯಮಾಡಿ ಸಹಕರಿಸಬೇಕಾಗಿ ಮೂಲಕ ವಿನಂತಿ. ಕಾಣಿಕೆ ಹುಂಡಿ ಹುಂಡಿಯ ವ್ಯವಸ್ಥೆಯನ್ನ ರೂಪಿಸಲಾಗಿದೆ. ಅಂದ್ರೆ ಮುಂದಿನ ವರ್ಷಕ್ಕೆ ಯಾರಾದರೂ ನಮ್ಮ ಕೈಲಾದಷ್ಟು ಕಾಣಿಕೆಯನ್ನ ನೀಡಲು ಬಯಸಿದಂತ ಭಕ್ತಾದಿಗಳು ಇಲ್ಲಿ ಕೌಂಟರ್ನಲ್ಲಿ ದಿನಪ್ರತಿ ತಮ್ಮ ಕೈಲಾದಷ್ಟು ಕಾಣಿಕೆಯನ್ನ ಅದರೊಳಗೆ ಪ್ರಾರಂಭದ ದಿನವೇ. ಹೆಚ್ಚಿನ ವಿವರಕ್ಕಾಗಿ ಕೌಂಟರ್ನಲ್ಲಿ ದಯಮಾಡಿ ಸಮಿತಿಯ ಸದಸ್ಯರುಗಳನ್ನ ವಿಚಾರಿಸಬಹುದು. ಲೈಟ್ ಆಫ್ ಮಾಡಬೇಡ್ರಿ, ಮೈಕಲ್ಲೇ ಹೇಳ್ತೀನಿ, ಆಮೇಲೆ ಆಫ್ ಮಾಡಿವ್ರಂತೆ. ಮೈಕ್ನಲ್ಲೇ ಹೇಳ್ತೀನಿ, ಆಮೇಲೆ ಆಫ್ ಮಾಡಿವ್ರಂತೆ. ಎರಡು ನಿಮಿಷಗಳ ಅಂತರಕ್ಕೆ ಅಂತರಪಟವನ್ನು ಎಳೆಯಲಾಗ್ತದೆ. ಎರಡೇ ನಿಮಿಷಗಳ ವೇಳೆಗೆ ಅಂತರಪಟವನ್ನು ಎಳೆಯಲಾಗ್ತದೆ. ತದನಂತರ ದೀಪೋತ್ಸವ ಪ್ರಾರಂಭವಾಗಲಿದೆ. ಅಂದರೆ ತಾಯಿ ಭಗವತಿಯ ಮುಂಭಾಗದಲ್ಲಿ ದೀಪೋತ್ಸವದ ಮೊದಲು ಅಲ್ಲಿ ಪ್ರಾರಂಭವಾಗಿ ನಂತರ ಸಭಾಂಗಣಕ್ಕೆ ಬರಲಿದೆ. ಹಾಗಾಗಿ ದಯಮಾಡಿ ಭಕ್ತಾದಿಗಳು ಸಹಕರಿಸಬೇಕು. ದಯಮಾಡಿ ಗದ್ದಲ ಮಾಡಬೇಡಿ. ಮಕ್ಕಳುಗಳು ದಯವಿಟ್ಟು ಗದ್ದಲ ಮಾಡಬೇಡಿ. ಅಂತರ್ಪಟ ತೆಗೆದ ನಂತರ ಸಮಿತಿಯ ಅಧ್ಯಕ್ಷರಿಂದ ಮೊದಲು ಸಮಿತಿಯ ಅಧ್ಯಕ್ಷರಿಂದ ದೀಪಕ್ಕೆ ಪೂಜೆಯನ್ನು ನಡೆಸಿ ದೀಪವನ್ನು ಪ್ರಜ್ವಲಿಸಲಾಗ್ತದೆ. ತದನಂತರ ಸದ್ಭಕ್ತರೆಲ್ಲರೂ ಸಹ ದೀಪವನ್ನು ಪ್ರಜ್ವಲಿಸಬಹುದು. ಮುಂದ್ಗಡೆ ಇರ್ತಕ್ಕಂಥವ್ರು ದಯವಿಟ್ಟು ಮಣ್ ಸಬ್ ದೀಪೋತ್ಸವದ ಸಭಾಂಗಣದಲ್ಲಿ ಇರ್ತಕ್ಕಂಥವ್ರು ದಯವಿಟ್ಟು ಕೂತ್ಕೊಂಬಿಡಿ. ಎಲ್ಲ ಗಂಡ್ಮಕ್ಳು ಸಹ, ಸದಸ್ಯರೆಲ್ಲರೂ ಸಹ ದಯವಿಟ್ಟು ಕೂತ್ಕೋಬೇಕು.
ದೀಪೋತ್ಸವದ ವೇಳೆಯಲ್ಲಿ ಒಂದು ವಿಶೇಷವಾದ ಸೂಚನೆ ಇದೆ, ದಯವಿಟ್ಟು ಕೇಳಿಸ್ಕೊಳ್ಳಿ, ದಯವಿಟ್ಟು ಎಲ್ಲರೂ ಕೇಳಿಸ್ಕೊಳ್ಳಿ. ಹೆಚ್ಚಿನದಾಗಿ ಮಾತೆಯರು ಮತ್ತು ಮಕ್ಕಳು, ಮಾತೆಯರು ಮತ್ತು ಮಕ್ಕಳು ದೀಪದ ಸಂಗಡ ದಯವಿಟ್ಟು ಹುಷಾರಾಗಿ ಇರಲಿ. ಕಾರಣ ಮುಂದಿನ ವಿಷಯವನ್ನು ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ದಯವಿಟ್ಟು ಜಾಗರೂಕತೆಯಿಂದ ದೀಪವನ್ನ, ಜ್ಯೋತಿಯನ್ನ ಬೆಳಗಿಸಬೇಕಾಗಿ ಈ ಮೂಲಕ ವಿನಂತಿ.
ಎಲ್ಲಮ್ಮ?
ಭಗವತಿಯ ಮುಂದಿನ ಪಟವನ್ನು ತೆಗೆದ ನಂತರ ಸಮಿತಿಯ ಅಧ್ಯಕ್ಷರಿಂದ ದೀಪದ ಪೂಜೆಯನ್ನು ನಡೆಸಿ ಜ್ಯೋತಿಯನ್ನ ಬೆಳಗಿಸುವುದರೊಂದಿಗೆ ಈ ದೀಪೋತ್ಸವದ ಕಾರ್ಯಕ್ರಮವನ್ನು ಚಾಲನೆ ಮಾಡಲಾಗ್ತದೆ. ತದನಂತರ ಸದ್ಭಕ್ತರೆಲ್ಲರೂ ಸಹ ಜ್ಯೋತಿಯನ್ನ ಬೆಳಗಿಸಬಹುದು. ಮುಂಚಿತವಾಗಿ ದಯವಿಟ್ಟು ಯಾರು ಜ್ಯೋತಿಯನ್ನ, ದೀಪವನ್ನ ಹಚ್ಚಲಿಕ್ಕೆ ಪ್ರಯತ್ನ ಪಡಬೇಡಿ ಅಂತ ಈ ಮೂಲಕ ವಿನಂತಿಸ್ತಾ ಇದ್ದೇನೆ.
ನನ್ನ ನಂಬರ್ ಅಂತ ಇದೈತಾ? ಏನು ಅದ್ರೊಳಗೆ ಇಟ್ಕೊಂಡಿದ್ರಣ ಮಿಸ್ ಆಯ್ತು. ಇರ್ಲಿ ಬಿಡಿ. ನಾನು ಸುಧಾ ಹಂಗಾದ್ರೆ. ನಮ್ಮನೆ.
ದಯಮಾಡಿ ದಯಮಾಡಿ ಮತ್ತೊಮ್ಮೆ ಸಮಿತಿಯ ಸದಸ್ಯರುಗಳಿಗೆ ಮತ್ತು ಮಾತೆಯರಲ್ಲಿ.